ನಮಸ್ಕಾರ. ಮಳೆ ನಿಂತ ಬಳಿಕ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆಯಿತು ಐದು ಓವರ್ಗಳ ಪಂದ್ಯ. ಶುಭ್ಮನ್ ಹಾಗೂ ಸೂರ್ಯರ ಆರ್ಭಟಕ್ಕೆ ತತ್ತರಿಸಿತು ಆಸೀಸ್ ಪಡೆ. ಮೊದಲ ಟಿ ಟ್ವೆಂಟಿ ಪಂದ್ಯ ಗೆದ್ದು ಬೀಗಿತು Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದ ಆ ಕೊನೆ ಓವರ್ನ ರೋಚಕ ಹೈಲೈಟ್ಸ್ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕ್ಯಾನ್ಬೆರಾದಲ್ಲಿ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯ ಮೊದಲ ಟಿ ಟ್ವೆಂಟಿ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿತ್ತು. ಆದಾಗ್ಯೂ ಈ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ನಾಯಕ ಮಳೆಯ ಮುನ್ಸೂಚನೆ ಇದ್ದ ಕಾರಣ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಮಾಡಿಕೊಂಡರು. ಹೀಗಾಗಿ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡಕ್ಕೆ ಸಾಧಾರಣ ಆರಂಭ ಸಿಕ್ಕಿತು. ಆರಂಭಿಕರಾದ Abhishek Sharma, Shubman Gill ಮೊದಲ ವಿಕೆಟ್ಗೆ ಮೂವತ್ತೈದು ರನ್ಗಳ ಜೊತೆಯಾಟ ನೀಡಿದರು. ಆದರೆ ನಾಲ್ಕನೇ ಓವರ್ನ ಐದನೇ ಎಸೆತದಲ್ಲಿ Abhishek Sharma ಹತ್ತೊಂಬತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸುವ ಮೂಲಕ ಈ ಜೊತೆಯಾಟವನ್ನ ಮುರಿದು ಬೀಳಿಸಿದರು. ಅಭಿಷೇಕ್ ಔಟ್ ಆದ ನಂತರ ಕ್ರೀಸ್ಗೆ ಬಂದ ನಾಯಕ Suryakumar Yadav Shubman Gill ಜೊತೆ ಇನ್ನಿಂಗ್ಸ್ ಮುನ್ನಡೆಸುತ್ತಿದ್ದರು. ಆದರೆ ಪಂದ್ಯದ ಐದನೇ ಓವರ್ ನಡೆಯುವ ವೇಳೆ ಮಳೆ ಸುರಿಯಲಾರಂಭಿಸಿತು. ಹೀಗಾಗಿ ಆಟವನ್ನ ಮೊದಲ ಬಾರಿಗೆ ಸ್ಥಗಿತಗೊಳಿಸಲಾಯಿತು. ಆ ನಂತರ ಮಳೆಯ ವಿರಾಮ ತೆಗೆದುಕೊಂಡ ಬಳಿಕ ಉಭಯ ತಂಡಗಳಿಗೆ ತಲಾ ಎರಡು ಓವರ್ಗಳನ್ನ ಕಡಿತಗೊಳಿಸಿ, ಅಂದ್ರೆ ಪ್ರತಿ ತಂಡಕ್ಕೆ ಹದಿನೆಂಟು ಓವರ್ಗಳನ್ನ ನಿಗದಿಪಡಿಸಿ ಆಟವನ್ನ ಮುಂದುವರಿಸಲಾಗಿತ್ತು. ಆ ಬಳಿಕ ಆಟ ಮುಂದುವರಿಸಿದ Suryakumar Yadav, Shubman Gill ಅರ್ಧಶತಕದ ಜೊತೆ ಆಟವನ್ನ ಆಡುವ ಮೂಲಕ ತಂಡವನ್ನ ನೂರು ರನ್ಗಳ ಸಮೀಪಕ್ಕೆ ಕೊಂಡೊಯ್ದರು. ಆದರೆ ಭಾರತದ ಇನ್ನಿಂಗ್ಸ್ನ ಹತ್ತನೇ ಓವರ್ನಲ್ಲಿ ಮಳೆ ಸುರಿಯಲಾರಂಭಿಸಿತು. ಹೀಗಾಗಿ ಎರಡನೇ ಬಾರಿ ಆಟವನ್ನ ನಿಲ್ಲಿಸಲಾಯಿತು. ಈ ವೇಳೆಗೆ ಭಾರತ ತಂಡ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ತೊಂಬತ್ನಾಲ್ಕು ರನ್ ಗಳಿಸಿತ್ತು. ಆಟವನ್ನ ಮತ್ತೆ ಆರಂಭಿಸಲು ಸಾಕಷ್ಟು ಸಮಯ ಕಾಯಲಾಯಿತು. ಆದರೆ ಮಳೆ ತೀವ್ರಗೊಂಡ ಬಳಿಕ ಅಂಪೈರ್ಗಳು ಪಂದ್ಯವನ್ನ ರದ್ದುಗೊಳಿಸುವ ತೀರ್ಮಾನವನ್ನ ಕೈಗೊಂಡರು. ಆದಾಗ್ಯೂ ಪಂದ್ಯದ ಫಲಿತಾಂಶ ನಡೆಯಬೇಕಾಗಿದ್ದರೆ ಕನಿಷ್ಠ ಐದು ಓವರ್ಗಳ ಪಂದ್ಯವಾದರೂ ನಡೆಯಬೇಕಾಗಿತ್ತು. ಹೀಗಾಗಿ ಅಂತಿಮ ನಿರ್ಧಾರವನ್ನ ಕೈಗೊಂಡ ಅಂಪೈರ್ಗಳು ಐದು ಓವರ್ಗಳ ಪಂದ್ಯವನ್ನ ಆಡಿಸಲು ನಿರ್ಧಾರ ತೆಗೆದುಕೊಂಡರು. ಹೀಗಾಗಿ ಆಸ್ಟ್ರೇಲಿಯಾಗೆ ಐದು ಓವರ್ಗಳಲ್ಲಿ ಎಪ್ಪತ್ತೊಂದು ರನ್ಗಳ ಗೆಲುವಿನ ಟಾರ್ಗೆಟ್ ನೀಡಲಾಗಿತ್ತು. ಸ್ನೇಹಿತರೆ, ಈ ಗುರಿಯನ್ನ ಬೆನ್ನಟ್ಟಿದಂತ ಆಸ್ಟ್ರೇಲಿಯಾ ತಂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ನಾಯಕ Mitch Marsh ಹಾಗೂ Travis Head ಮೊದಲ ವಿಕೆಟ್ಗೆ ಬರೋಬ್ಬರಿ ಮೂವತ್ನಾಲ್ಕು ರನ್ಗಳ ಜೊತೆಯಾಟವನ್ನ ನೀಡಿದರು. ಸ್ನೇಹಿತರೆ, ಈ ಮಧ್ಯೆ ದಾಳಿಗಿಳಿದ Jasprit Bumrah Mitch Marsh ಅವರನ್ನ ಇಪ್ಪತ್ತೆಂಟು ರನ್ಗಳಿಗೆ ಬಲಿ ಪಡೆದುಕೊಂಡರು. ಸ್ನೇಹಿತರೆ, ಇದರೊಂದಿಗೆ ಆಸೀಸ್ ತಂಡಕ್ಕೆ ಮೊದಲ ಶಾಕ್ ನೀಡಿದರು. ಸ್ನೇಹಿತರೆ, ಆದಾಗ್ಯೂ ಕೊನೆಯ ಓವರ್ನಲ್ಲಿ ಆಸೀಸ್ ತಂಡದ ಗೆಲುವಿಗಾಗಿ ಬರೋಬ್ಬರಿ ಇಪ್ಪತ್ತಾರು ರನ್ಗಳ ಅಗತ್ಯವಿರುತ್ತದೆ. ಅತ್ತ Travis Head ಕ್ರೀಸ್ನಲ್ಲಿರುತ್ತಾರೆ. ಇನ್ನು ಇತ್ತ ಕೊನೆ ಓವರ್ ಅಂದರೆ ಐದನೇ ಓವರ್ ಬೌಲಿಂಗ್ ಮಾಡಲು Jasprit Bumrah ಕಣಕ್ಕಿಳಿದಿರುತ್ತಾರೆ ಸ್ನೇಹಿತರೆ. ಮೊದಲ ಎರಡು ಎಸೆತಗಳಲ್ಲಿ ಸಿಂಗಲ್ ತೆಗೆದುಕೊಂಡ Travis Head ಮೂರನೇ ಹಾಗೂ ನಾಲ್ಕನೇ ಎಸೆತದಲ್ಲಿ ಕ್ರಮವಾಗಿ ಬ್ಯಾಕ್ ಟು ಬ್ಯಾಕ್ ಎರಡು ಸಿಕ್ಸ್ ಗಳನ್ನ ಬಾರಿಸಿದರು ಸ್ನೇಹಿತರೆ. ಹೀಗಾಗಿ ಕೊನೆಯ ಎರಡು ಎಸೆತಗಳಲ್ಲಿ ಹನ್ನೆರಡು ರನ್ಗಳ ಅಗತ್ಯವಿರುತ್ತದೆ. ಆದಾಗ್ಯೂ Travis Head ಐದನೇ ಎಸೆತದಲ್ಲಿ ಬೌಂಡರಿ ಬಾರಿಸಿದರು. ಇನ್ನು ಕೊನೆಯ ಎಸೆತದಲ್ಲಿ ಆಸ್ಟ್ರೇಲಿಯಾ ತಂಡದ ಗೆಲುವಿಗಾಗಿ ಎಂಟು ರನ್ಗಳ ಅಗತ್ಯವಿರುತ್ತದೆ. ಆದಾಗ್ಯೂ ಲಾಸ್ಟ್ ಬಾಲ್ನಲ್ಲಿ Travis Head ಸಿಕ್ಸ್ ಬಾರಿಸುವ ಮೂಲಕ ಆಸ್ಟ್ರೇಲಿಯಾ ತಂಡಕ್ಕೆ ಒಂದು ರನ್ಗಳ ರೋಚಕ ಸೋಲನ್ನ ಒಪ್ಪಿಸಿದರು ಸ್ನೇಹಿತರೆ. ಈ ಮುಖೇನವಾಗಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ ತಂಡ ಕೊನೆ ಹಂತದಲ್ಲಿ ಒಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು ಸ್ನೇಹಿತರೆ.